ನಾವು ಕಾಂಗ್ರೆಸ್ ಅಂತ ಎದೆ ತಟ್ಕೊಂಡವರು ಇಲ್ಲಿ ಕುಣಿತಾ ಇರೋ ರಕ್ತದಲ್ಲಿ ಎಷ್ಟು ಮಟ್ಟಿಗೆ ಕಾಂಗ್ರೆಸ್ ಐತೆ ಅಂತ ಇಲ್ಲಿನ ಮುಖಂಡರು ಅರ್ಥ ಮಾಡ್ಕೊಬೇಕು. ಸ್ಥಳೀಯವಾಗಿ ಅಜಯ್ ಗೌಡ್ರ ಜೈ, ಪುಟ್ಟಣ್ಣನ್ ಜೈ, ಅವೆಲ್ಲ ಜೈಕಾರಗಳು ಸರಿನೇ. ಯಾರ ಬ್ಲಡ್ ಅಲ್ಲಿ ಎಷ್ಟು ಮಟ್ಟಿಗೆ ಸೇವೆ ಅನ್ನೋದಿದೆ, ಯಾರು ಜನಕ್ಕೆ ಡೌನ್ ಟು ಅರ್ತ್ ಕೆಲಸ ಮಾಡ್ತಾರೆ, ಯಾರಿಗೆ ನಾವು ಮುಖಂಡತ್ವ ಕಟ್ಟಿದ್ರೆ ಭವಿಷ್ಯದಲ್ಲಿ ಶಿಡ್ಲಘಟ್ಟ ಅಭಿವೃದ್ಧಿ ಆಗ್ತದೆ, ಇಲ್ಲಿ ಯುವಕರಿಗೆ ಒಂದು ಬೆಳಕು ತೋರಿಸಿದ ಕೆಲಸ ನಾಯಕರಾದಂಥವ್ರು ಮಾಡ್ತಾರೆ ಅನ್ನೋ ದೂರದೃಷ್ಟಿ ಎಲ್ಲರಲ್ಲೂ ಬಂದ್ರೆ ನಮ್ಮಂಥವ್ರಿಗೂ ನ್ಯಾಯ ಸಿಗ್ತದೆ. ಇದ್ದಿದ್ರೆ ಇದೇ ಭಜನೆ ಮಾಡ್ಕೊಂಡು ಹೋಗ್ತಾ ಇರ್ತದೆ. ಏನ್ ಮಾಡಕ್ಕಾಗುತ್ತೆ? ನಮಗೂ ಎಷ್ಟು ಶಕ್ತಿ ಇರ್ತದೆ ಅಷ್ಟು ಹೋರಾಟ ಮಾಡ್ತೀವಿ, ಪ್ರಯತ್ನ ಮಾಡ್ತೀವಿ. ಪ್ರಯತ್ನ ಅಂತೂ ಬಿಟ್ಟಿಲ್ವಲ್ಲ. ನಮ್ದು ಸುದೀರ್ಘವಾಗಿ 12-13 ವರ್ಷದ ಪ್ರಯತ್ನ ಕೆಲಸ ಮಾಡ್ತಾ ಇದ್ವಿ, ನಾವು ಪಕ್ಷಾತೀತವಾಗಿ ಮಾಡ್ತಾ ಇದ್ವಿ. ಅಂದ್ರೆ ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ ಅನ್ನೋಂಥದ್ದು ನಾವು ಮೊದಲಿಂದ ಬಂದಿರೋದ್ರಿಂದ ಅದು ಕಂಡ್ಕೊಂಡು ಮೊನ್ನೆ MP election ಅಲ್ಲಿ ನಮ್ಮನ್ನು ಬಳಸ್ಕೊಂಡ್ರು, ಗೌರವಯುತವಾಗಿ ನಡ್ಕೊಂತೀವಿ ಅಂತ ಹೇಳಿದ್ದಾರೆ. ಅವೆಲ್ಲನೂ ಸಹ ಆದ್ರೆ ನಾವು ಸಹ ಗೌರವಯುತವಾಗಿ ಅವ್ರ ಜೊತೆ ಮುಂದುವರಿಯುವಂಥದ್ದು, ನಮ್ಗೆ ಗೌರವ ಕೊಡ್ತಾ ಇದೆ ಅಂತ ನೆಮ್ಮದಿಯಿಂದ ನಾವು ಪಕ್ಷ ಕಟ್ಟಂಥದ್ದು ಆಗ್ತದೆ. ಅಂದ್ರೆ ಕಾರ್ಯಕರ್ತರು ಮುಖಂಡರೆಲ್ಲ ನಮ್ಮಲ್ಲಿ ಮುಜುಗರ ಪಡ್ತಾ ಇದ್ರೆ ನಮಗೂ ಕಷ್ಟನೇ. ಅದೆಲ್ಲನೂ ಸಹ ಸರಿಪಡಿಸ್ತಾರೆ ಅಂತ ನಾವು ಭಾವಿಸಿದ್ದೀವಿ. ಸರಿ ತಪ್ಪನ್ನ ನಾವು ಆಲೋಚನೆ ಮಾಡಬೇಕು. ಆ ನಿಟ್ಟಿನಲ್ಲಿ ರಾಜಗೌಡರ ಗಮನಕ್ಕೂ ತಂದಿದ್ದೀವಿ. ನಾವು ಸಹ ನಮ್ಮಲ್ಲೂ ಸಣ್ಣ ಪುಟ್ಟ ವ್ಯತ್ಯಾಸಗಳಿದ್ರೆ ನಾವು ಸರಿಪಡಿಸ್ಕೊಳ್ತಾ ಇದ್ದೀವಿ. ಕಾರ್ಯಕರ್ತರಲ್ಲಿ ಗೊಂದಲ ಆಗುವಂಥದ್ದು ಏನೂ ಇಲ್ಲ. ಯಾಕಂದ್ರೆ ಈಗ ಭವಿಷ್ಯದಲ್ಲಿ ಬರುವಂಥ ಚುನಾವಣೆ, ಅಸೆಂಬ್ಲಿ ಚುನಾವಣೆಗೆ ಇಬ್ಬರ ಗುರಿ ಆಗಿರೋದ್ರಿಂದ ಅದು ವರಿಷ್ಠ ತೀರ್ಮಾನ ಭವಿಷ್ಯದಲ್ಲಿ ಆಗೋಂಥದ್ರಿಂದ ನಾವೆಲ್ಲ ಸಹ ಒಗ್ಗಟ್ಟಾಗಿ ಹೋಗ್ಬೇಕು ಅಂತ ಹೇಳಿದ್ರೆ ನಾವು ಹಂಗೆ ಹೋಗ್ತಾ ಇದ್ದೀವಿ.
ಎಸ್ ಶಿಡ್ಲಘಟ್ಟ ತಾಲೂಕಿನ ಚೀಮಂಗ್ಲ ಗ್ರಾಮ ಪಂಚಾಯಿತಿಯಲ್ಲಿ ಎರಡನೇ ಅವಧಿಗೆ ಕಾಂಗ್ರೆಸ್ ಬೆಂಬಲಿತ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರು ಅವಿರೋಧವಾಗಿ ಆಯ್ಕೆಯಾಗಿರುವವರಿಗೆ ಕಾಂಗ್ರೆಸ್ ಮುಖಂಡ, ಸಮಾಜ ಸೇವಕ ಆಂಜಿನಪ್ಪ ಪುಟ್ಟು ಶುಭ ಕೋರಿದ ನಂತರ ಮಾತನಾಡಿ, ರಾಜುಗೌಡರು ನಾವು ಚೆನ್ನಾಗಿದ್ದೇವೆ, ನಮ್ಮಲ್ಲಿ ಯಾವುದೇ ಗೊಂದಲವಿಲ್ಲ. ಆದರೆ ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರುಗಳು ಅಂತ ಹೇಳ್ಕೊಂಡು ಆಂಜಿನಪ್ಪ ಪುಟ್ಟುಗೆ, ರಾಜುಗೌಡರಿಗೆ ಜಯಂಕಾರ ಹಾಕುವವರಲ್ಲಿ ಎಷ್ಟು ಮಾತ್ರ ಕಾಂಗ್ರೆಸ್ ಪಕ್ಷದ ಬಗ್ಗೆ ಅಭಿಮಾನ ಇದೆ? ಅವರು ವಾಸಿಸುವ ವಾರ್ಡ್ ಅಥವಾ ಗ್ರಾಮಗಳಲ್ಲಿ ಎಷ್ಟು ಮತಗಳನ್ನ ಪಕ್ಷಕ್ಕಾಗಿ ಹಾಕಿಸುತ್ತಾರೆ ಎಂಬುದು ಒಮ್ಮೆ ಎದೆತಟ್ಟಿ ಹೇಳಲಿ ನೋಡೋಣ ಎಂದರು. ಶನಿವಾರ ಸಾರ್ವಜನಿಕ ಆಸ್ಪತ್ರೆಗೆ ಉದ್ಘಾಟನೆಗಾಗಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವ ದಿನೇಶ್ ಗುಂಡೂರಾವ್ ಬಂದಿದ್ದ ಸಂದರ್ಭದಲ್ಲಿ ನಡೆದ ಘಟನೆ ಬಗ್ಗೆ ವಿವರಿಸಿದರು.
ಏನು ನಾವಾಗಲಿ ರಾಜೀವ್ ಗೌಡರಾಗಲಿ ಕಿತ್ತಾಡಂಥದ್ದು ಆ ಥರದ್ದು ಏನೂ ಇಲ್ಲ. ಏನು ಇವೆಲ್ಲ ನ್ಯೂನತೆಗಳಿರೋಂಥದ್ದು ಸರಿಪಡಿಸ್ಕೊಂಡು ಹೋಗುವಂಥದ್ದು ಆಗ್ತದೆ. ಇಬ್ಬರು ಸಮಾಧಾನ ಪಟ್ರೆ, ಇಲ್ದಿದ್ರೆ ಏನೋ ಹೋಗ್ತಾ ಇರ್ತದೆ. ಇದರಲ್ಲಿ ಯಾರಿಗೇನು ನಷ್ಟ ಆಗೋದಿಲ್ಲ. ನಷ್ಟ ಆಗೋಂಥದ್ದು ರಾಜೇಗೌಡರಿಗೆ, ನಮ್ಗೆ ಅಷ್ಟೇ. ಎಲ್ಲರೂ
ಈ ವಿಷಯದಲ್ಲಿ ಈಗ ನಿಮ್ಮಲ್ಲಿ ಹೊಂದಾವಣಿಕೆ ಇದ್ರೂ ಕಾರ್ಯಕರ್ತರಲ್ಲಿ ಮತ್ತೆ ಕೆಲವು ಮುಖಂಡರಲ್ಲಿ ಗೊಂದಲ ಇದೆ ಅಂತ ಕೆಲವರು ಮಾತಾಡ್ಕೊಳ್ತಾರೆ.
ನೋಡಿ, ಈಗ ಯಾವ್ದು ಚುನಾವಣೆಗಳಿಲ್ಲ. ಚುನಾವಣೆ ಇರುವಂತದ್ದು ಇನ್ನ 3.5 ವರ್ಷಕ್ಕೆ. ಪಕ್ಷ ಸಂಘಟನೆ ಮಾಡುವಂಥದ್ದು ಜವಾಬ್ದಾರಿ, ಕಾರ್ಯಕರ್ತರನ್ನ ಸಜ್ಜುಗೊಳಿಸುವಂಥದ್ದು ಜವಾಬ್ದಾರಿ. ಕೆಲವರಿಗೆ ದಿನಾ ಚುನಾವಣೆ ಮಾಡಿದ ರೀತಿ ಒಂದು ಹಬ್ಬದ ವಾತಾವರಣ ಸೃಷ್ಟಿ ಮಾಡುವಂಥ ನಿಟ್ಟಿನಲ್ಲೇ ಕೆಲವರು ಇರ್ತಾರೆ. ಅದಕ್ಕೆಲ್ಲಾನು ಸಹ ನಾವು ಲೀಡರ್ಸ್ ಆದಂಥವ್ರು ಹೆಚ್ಚು ಸೊಪ್ಪು ಯಾರಿಗೆ ಹಾಕ್ಬೇಕು, ಯಾರಿಗೆ ಬಿಡಬೇಕು, ಯಾರಿಗೆ ನಾವು ಹೆಚ್ಚು ಒತ್ತು ಕೊಟ್ಟು, ಅದು ಪ್ರೋಟೋಕಾಲ್ ಕಾರ್ಯಕ್ರಮ. ನಮ್ದೇನಿದ್ರು ಆಸ್ಪತ್ರೆಯಿಂದ ಆಚೆ ಇರಬೇಕಿತ್ತು. ಇಲ್ಲದಿದ್ರೆ ಹಂಗೂ ನಮ್ಮ ಮಿನಿಸ್ಟರ್ ಬಂದಿದ್ದಾರೆ ಅಂದ್ರೆ ನಾವು ಹೋಗ್ಬಿಟ್ಟು ಮೌನವಾಗಿ ಆ ಕಾರ್ಯಕ್ರಮ ಯಶಸ್ವಿಗೊಳಿಸುವಂಥ ನಿಟ್ಟಿನಲ್ಲಿ ನಾವು ನಮ್ಮ ಬೆಂಬಲಿಗರೆಲ್ಲ ಹೋಗಿ ಹಿಂದೆ ನಿಂತು ಆ ಕಾರ್ಯಕ್ರಮ ಉದ್ಘಾಟನೆ ಆಗುವಂಥದ್ದು, ಇಲ್ಲ ಏನೋ ಗುದ್ದಲಿ ಪೂಜೆ ಇರುವಂಥದ್ದು, ಇಲ್ಲ ಅಲ್ಲಿ ಏನಾದ್ರು ವೀಕ್ಷಣೆ ಮಾಡುವಂಥದ್ದು, ಅಲ್ಲಿನ ಸ್ಥಳೀಯ ಶಾಸಕರು ಮತ್ತು ಮಿನಿಸ್ಟರ್ಸ್ಗೆ, ಪ್ರೋಟೋಕಾಲ್ ಅಧಿಕಾರಿಗಳಿಗೆ ಹೆಚ್ಚು ನಾವು ಅವ್ರಿಗೆ ಮಾನ್ಯತೆ ಕೊಟ್ಟು ಅವ್ರ ಹಿಂದೆ ಸಹಕಾರ ಮಾಡಬೇಕಾಗಿದೆ ನಮ್ಮ ಜವಾಬ್ದಾರಿ ಇತ್ತು. ಅಲ್ಲೆಲ್ಲೋ ಒಂದು ಕಡೆ ಇದೆಲ್ಲನೂ ಸಹ ಏನೋ ಒಂದು ರೀತಿ ಬೇರೆ ನಾವು ಪಕ್ಷದಲ್ಲಿ ನಾನೊಂದು ತಾನೊಂದು ಅಂದಂಗೆ ವಾತಾವರಣ ಸೃಷ್ಟಿಯಾಗಿದೆ. ಅದು ನಮಗೂ ಬೇಸರ ಇದೆ. ಆ ನಿಟ್ಟಿನಲ್ಲಿ ಪ್ರೋಟೋಕಾಲ್ ಫಾಲೋ ಮಾಡಬೇಕಾಗಿರೋದು ನಮ್ಮದು ಜವಾಬ್ದಾರಿ. ನಾವು ಎಷ್ಟಾಗ್ತದೋ ಅಷ್ಟು ಮಾಡಿದ್ವಿ. ಭವಿಷ್ಯದಲ್ಲಿ ನಾವಂತೂ ಹೋಗೋದಿಲ್ಲ. ಏನು ಪ್ರೋಟೋಕಾಲ್ ಇರುತ್ತೋ ಆ ಕಾರ್ಯಕ್ರಮಕ್ಕೆ ಅಲ್ಲಿನ ಜನಪ್ರತಿನಿಧಿ ಯಾರು ಇರ್ತಾರೋ ಅವ್ರು ಅಟೆಂಡ್ ಮಾಡುವಂಥದ್ದು. ನಾವು ಆಚೆ ಇದ್ದು ನಮ್ಮ ಪಕ್ಷದ ಮುಖಂಡರನ್ನ ಸ್ವಾಗತ ಬಯಸುವಂಥದ್ದು, ಗೌರವ ಕೊಡುವಂಥದ್ದು, ನಾವು ಏನು ಹೊರಗಡೆ ಏನು ಬೇಕೋ ಅದನ್ನ ನಾವು ಮಾಡೋಂಥದ್ದು ನಾವು ಮಾಡ್ಕೊಂತೀವಿ. ಪಕ್ಷ ಕಟ್ಟದೆ ನಾ ಮುಂದು ತಾ ಮುಂದು ಅಂತೇಳಿ ನಮ್ಮ ವೀರತ್ವ ಶೂರತ್ವ ಬರೀ ನಾವು ಮೈಕಲ್ ಪ್ರದರ್ಶನ ಮಾಡೋಂಥದ್ದು ಇಲ್ಲ ಮುಖಾರಿಕೆಯಲ್ಲಿ ಪ್ರದರ್ಶನ ಮಾಡ್ತಾ ಇರೋದು, ಲೂಸರ್ಸ್ ನಾವೇ ನಾವೇ ಕಳ್ಕೊಳ್ಳೋಂಥದ್ದು. ಮುನಿಯಪ್ಪಣ್ಣವರು, ಅವ್ರ ಮಗ ಶಶಿಧರ್ ಮುನಿಯಪ್ಪ ಅವರ ಒಂದು ಮಾರ್ಗದರ್ಶನದಲ್ಲೂ ಸಹ ಇದೆಲ್ಲ ಆಗ್ತಾ ಇದೆ. ಹಂಗಾಗಿ ಏನು ಗೊಂದಲ ಇಲ್ಲದೆ ಇದೆಲ್ಲ ಮುಗೀತದೆ ಅಂತೇಳಿ ನನ್ನ ಭಾವನೆ.